ತುಮಕೂರಿನಲ್ಲಿ ನಡೀತಾ ಇರ್ತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷ ಆಗಿರುವಂಥ, ನೂತನ ಜಿಲ್ಲಾಧ್ಯಕ್ಷ ಆಗಿರುವಂಥ ಶ್ರೀಯುತ ರವಿ ಹೆಬ್ಬಾಳ್ಕರ್ ಅವರು, ನಮ್ಮ ಇಬ್ಬರು ಶಾಸಕರಾಗಿರುವಂಥ ಸುರೇಶ್ ಗೌಡರು ಮತ್ತು ಜ್ಯೋತಿ ಗಣೇಶ್ ಅವರು, ನಮ್ಮ ಹಿರಿಯರಾಗಿರುವಂಥ ಹುಲಿನಾಯ್ಕರ್ ಅವರು, ನಮ್ಮ ಹುಚ್ಚಯ್ಯ ಅವರು, ದಿಲೀಪ್ ರವರು, ನಾವೆಲ್ಲರೂ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಕೇಂದ್ರ ಸರ್ಕಾರದ ಹನ್ನೊಂದು ವರ್ಷಗಳ ಸಾಧನೆಗಳ ಕುರಿತಂತೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವಿದ್ದೇವೆ. ಇಡೀ ವಿಶ್ವವೇ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಸಾಧನೆಗಳನ್ನು ಕೊಂಡಾಡ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಹಳ ಕಷ್ಟದ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅಧಿಕಾರವನ್ನು ವಹಿಸಿಕೊಳ್ತಾರೆ. ಅವತ್ತು ಬಹಳ ಆಸೆ ಅಭಿಲಾಷೆಗಳಿಂದಲೇ ನಮ್ಮ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ಇಡೀ ದೇಶದಾದ್ಯಂತ ಜನ ಅತ್ಯಂತ ಬಹುಮತವನ್ನು ಕೊಟ್ಟು ಆಯ್ಕೆ ಮಾಡಿರ್ತಾರೆ. ಅದರ ಅನಿಸಿಕೆಗಳು, ಅಭಿಲಾಷೆಗಳು, ಅವರ ಬಗ್ಗೆ ಇರ್ತಕ್ಕಂಥ ಅಭಿಮಾನ ಸ್ವಲ್ಪವೂ ಕೂಡ ಕಡಿಮೆಯಾಗದೇನೆ ಪ್ರಧಾನಮಂತ್ರಿಯಾಗಿ ಹನ್ನೊಂದು ವರ್ಷ ಆದರೂ ಕೂಡ ನರೇಂದ್ರ ಮೋದಿಜಿಯವರ ಬಗ್ಗೆ ಇರ್ತಕ್ಕಂಥ ಅಭಿಮಾನ, ಅವರ ಬಗ್ಗೆ ಇರ್ತಕ್ಕಂಥ ಹಿರಿಮೆ ಗರಿಮೆಗಳು ಒಂದು ಸ್ವಲ್ಪವೂ ಕೂಡ ಕಡಿಮೆ ಆಗದೆ ಇರ್ತಕ್ಕಂಥದ್ದನ್ನು ಇಡೀ ದೇಶದ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ. ಅದಕ್ಕೆ ಕಾರಣ ಇಷ್ಟೇನೆ, ನರೇಂದ್ರ ಮೋದಿಜಿಯವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ದೇಶಕ್ಕೋಸ್ಕರನೇ ರಾಜಕಾರಣವನ್ನು ಮಾಡ್ತಾ ಇರ್ತಕ್ಕಂಥ ಒಬ್ಬ ಅದ್ವಿತೀಯವಾಗಿರ್ತಕ್ಕಂಥ ಪ್ರಧಾನಮಂತ್ರಿ, ಅದ್ವಿತೀಯವಾಗಿರ್ತಕ್ಕಂಥ ನೇತೃತ್ವವನ್ನು ಇಡೀ ದೇಶಕ್ಕೆ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ. ಹಾಗಾಗಿ ನರೇಂದ್ರ ಮೋದಿಜಿಯವರು ಹೇಳಿರ್ತಕ್ಕಂಥ ಅನೇಕ ವಿಷಯಗಳು ಇಡೀ ವಿಶ್ವವೇ ಮಾನ್ಯ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಫಾರ್ ಎಕ್ಸಾಂಪಲ್, ಯೋಗ ಡೇ ಇಡೀ ವಿಶ್ವವೇ ಮಾನ್ಯ ಮಾನ್ಯ ಮಾಡಿದ್ರು. ಪರಿಸರದ ಕುರಿತಂತೆ ನರೇಂದ್ರ ಮೋದಿಜಿಯವರು ಏನು ಹೇಳಿದ್ದಾರೆ, ಇಡೀ ವಿಶ್ವವೇ ಮಾನ್ಯ ಮಾಡ್ತಾ ಇದೆ.
ಹೀಗೆ ನರೇಂದ್ರ ಮೋದಿಜಿಯವರು ಅಭಿವೃದ್ಧಿಗೆ ಕುರಿತಂತೆ ಅವರ ಬಗ್ಗೆ ಅವರಿಗೆ ಇರ್ತಕ್ಕಂಥ ದೃಷ್ಟಿಕೋನ ಇವೆಲ್ಲವೂ ಕೂಡ ನರೇಂದ್ರ ಮೋದಿಜಿಯವರನ್ನ ನಮ್ಮ ದೇಶದ ಬರೀ ಪ್ರಧಾನಮಂತ್ರಿಯನ್ನಾಗಿ ಸೀಮಿತಗೊಳಿಸಿಲ್ಲ. ಇವತ್ತು ನರೇಂದ್ರ ಮೋದಿಜಿಯವರನ್ನ ಅವರ ದೃಷ್ಟಿಕೋನ, ಅವರ ಗುರಿಗಳು, ಅವರ ವಿಚಾರಗಳು, ಅವರ ಆದರ್ಶಗಳು ಅವರನ್ನು ವಿಶ್ವನಾಯಕನನ್ನಾಗಿ ಮಾಡಿದೆ ಅನ್ನೋದನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ದೇಶನ ನರೇಂದ್ರ ಮೋದಿಜಿಯವರು ಬಂದ ಮೇಲೆ ಇವತ್ತು super power nations, economically super power nations ಅಲ್ಲಿ ಭಾರತ ಇವತ್ತು ನಾಲ್ಕನೇ ಸ್ಥಾನದಲ್ಲಿ ಇದೆ. ಕೆಲವೇ ದಿನಗಳ ಹಿಂದೆ ಜಪಾನ್ನನ್ನ ಹಿಂದಿಕ್ಕಿ ಮುಂದೆ ಬರ್ತಿ ಬಂದಿರತಕ್ಕಂಥದ್ದು, ಐದನೇ ಸ್ಥಾನದಿಂದ ನಾಲ್ಕನೇ ಸ್ಥಾನಕ್ಕೆ ಬಂದಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ವಿಶ್ವದಲ್ಲಿ economically super ಪ ಸೂಪರ್ ಪವರ್ ನೇಷನ್ಸ್ ಅಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಇನ್ನೊಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ಮೂರನೇ ಸ್ಥಾನಕ್ಕೂ ಕೂಡ ಬರಬಹುದು ಭಾರತ ಅಂತ ಹೇಳಿ ನಾವು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಚರ್ಚೆಗಳು ನಡೀತಾ ಇರೋದನ್ನ ನಾವು ಕಾಣ್ತಾ ಇದ್ದೇವೆ. ಸಬ್ಕೆ ಸಾಥ್ ಸಬ್ಕಾ ವಿಕಾಸ್, ಎಲ್ಲರನ್ನೂ ಕೂಡ ಒಳಗೊಂಡಿರ್ತಕ್ಕಂಥ ಅಭಿವೃದ್ಧಿಯ ಒಂದು ಹೊಸ ವಿಚಾರಧಾರೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ನರೇಂದ್ರ ಮೋದಿಜಿಯವರು. ಇವತ್ತು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಒಂದರಷ್ಟಿದ್ದ ಬಡತನದ ಪ್ರಮಾಣ, ಅಂದೆ ಅಂದರೆ ನೂರಕ್ಕೆ ಇಪ್ಪತ್ತೇಳರಷ್ಟು ಬಡತನದಲ್ಲಿದ್ದ ಬಡತನದಲ್ಲಿದ್ದಂಥ ಪ್ರಮಾಣ ಇವತ್ತು ಶೇಕಡ ಐದು ಪಾಯಿಂಟ್ ಮೂರಕ್ಕೆ ಇಳಿದಿದೆ. ಅಂದರೆ ಇಪ್ಪತ್ತಾರು ಕೋಟಿ ಜನ ನಮ್ಮ ದೇಶದಲ್ಲಿ ಬಡತನದ ರೇಖೆಯನ್ನು ಬಿಟ್ಟು ಮೇಲೆ ಬಂದಿದ್ದಾರೆ. ಅಂದರೆ ಮಿಡಲ್ ಕ್ಲಾಸ್ ಲೆವೆಲ್ಲಿಗೆ ಬಂದಿರ್ಬೋದು ಅಂತ ನಾವು ಅಂದ್ಕೊಂಡಿರ್ಬೋದು, ಅಂದ್ಕೋಬೋದು. ಇದು ಒಂದು ಬಹಳ ದೊಡ್ಡ ಸಾಧನೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಇದನ್ನ ಹೇಳಿರ್ತಕ್ಕಂಥದ್ದು ಬಿ ಜೆ ಪಿ ಅಲ್ಲ, ಇದನ್ನ ಹೇಳಿರ್ತಕ್ಕಂಥದ್ದು ವಿಶ್ವ ಬ್ಯಾಂಕ್ ಹೇಳಿದೆ. ಹಾಗಾಗಿ ವಿಪಕ್ಷದವರು ಇದನ್ನಾದರೂ ಕೂಡ ಮಾನ್ಯ ಮಾಡ್ತಾರೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಇಪ್ಪತ್ತಾರು ಕೋಟಿ ಜನ ಬಡತನದ ರೇಖೆಯಿಂದ ಮೇಲೆ ಬಂದಿರತಕ್ಕಂಥದ್ದು ಈ ಶತಮಾನದ ಬಹಳ ದೊಡ್ಡ ಸಾಧನೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಅದೇ ಥರ ಸಾಮಾಜಿಕ ನ್ಯಾಯ, ಅದು ಎಸ್ ಸಿ ಇರಲಿ, ಎಸ್ ಟಿ ಇರಲಿ, ಒ ಬಿ ಸಿ ಇರಲಿ, ಯಾರೇ ಇರಲಿ, ಅವರ ಬೇಕು ಬೇಡಗಳನ್ನು ಕೂಡ ಗಮನದಲ್ಲಿಟ್ಕೊಂಡು, ಉದಾಹರಣೆಗೆ ನಮ್ಮ ದೇಶದಲ್ಲಿ ಶೌಚಾಲಯಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಮನೆ ಇಲ್ಲದವರಿಗೆ ಮನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಕುಡಿಯುವ ನೀರಿನ ಯೋಜನೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು, ರೇಷನ್ನನ್ನು ಕೊಡ್ತಾ ಇರ್ತಕ್ಕಂಥದ್ದು, ಇವೆಲ್ಲ ಸಾಮಾಜಿಕ ನ್ಯಾಯದ ವಿಚಾರಗಳು. ಅಂದರೆ ಒಬ್ಬ ಮನುಷ್ಯನಿಗೆ ಕನಿಷ್ಠ ಜೀವನಕ್ಕೆ ಏನೇನು ಬೇಕು ಅದನ್ನೆಲ್ಲವನ್ನು ಕೂಡ ನರೇಂದ್ರ ಮೋದಿಜಿ ಸರ್ಕಾರ ಒಂದೊಂದಾಗಿ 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 ಕುಡಿಯೋ ನೀರು ಬೇಕು, ಹಾಗಾಗಿ ಪ್ರತಿ ಹಳ್ಳಿಗೆ ನಲ್ಲಿ ನೀರಿನ ನಲ್ಲಿ ಮೂಲಕ ನೀರನ್ನು ಕೊಡುವಂಥ ವಿಚಾರ ಅದು ಕೇಂದ್ರ ಸರ್ಕಾರ ಬಹುಶಃ ಎಲ್ಲರ ಕಣ್ಣು ಹುಬ್ಬೇರಿಸುವ ರೀತಿನಲ್ಲಿ ಕುಡಿಯುವ ನೀರಿನ ಯೋಜನೆ ಇಡೀ ದೇಶದಾದ್ಯಂತ ಕೇಂದ್ರ ಸರ್ಕಾರ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು, ನಲ್ಲಿ ಮೂಲಕ ನೀರು ಕೊಡ್ತಾ ಇರ್ತಕ್ಕಂಥದ್ದು. ಎಂಬತ್ತೊಂದು ಕೋಟಿ ಜನಕ್ಕೆ ರೇಷನ್ ಅನ್ನ ಕೊಡ್ತಾ ಇರೋದು, ಐದು ಕೆ ಜಿ ಒಬ್ಬರಿಗೆ ಅಕ್ಕಿ. ಅದೇ ತರ ಸುಮಾರು ಕೋವಿಡ್ ಕೋವಿಡ್ನನ್ನ ಹೇಗೆ ನಿರ್ವಹಣೆ ಮಾಡಿದೆ ವಿಶ್ವದಲ್ಲಿ ಅಂತ ಹೇಳಿದ್ರೆ, ಬಹುಶಃ ಭಾರತದಷ್ಟು ಶಿಸ್ತುಬದ್ಧವಾಗಿ, ನೀಟಾಗಿ, ಚೆನ್ನಾಗಿ ಇನ್ಯಾವ ದೇಶವೂ ಕೂಡ ಇಷ್ಟು ದೊಡ್ಡ ದೇಶದಲ್ಲಿ, ಇಷ್ಟು ದೊಡ್ಡ ಪಾಪ್ಯುಲೇಷನ್ ಇರ್ತಕ್ಕಂಥ ದೇಶದಲ್ಲಿ ಬಹಳ ಶಿಸ್ತುಬದ್ಧವಾಗಿ ಕೋವಿಡ್ ಸಮಸ್ಯೆಯನ್ನು ನಿರ್ವಹಣೆ ಮಾಡಿ ಸುಮಾರು ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ವ್ಯಾಕ್ಸಿನ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ಏನಿದೆಯಲ್ಲ, ಇದು ಬಹಳ ದೊಡ್ಡ ವಿಷಯ ಅಂಥೇಳಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸುಮಾರು ದೇಶಗಳಿಗೆ ಸುಮಾರು ದೇಶಗಳಿಗೆ ಉಚಿತವಾಗಿ ಲಸಿಕೆಯನ್ನು ಕಳಿಸ್ಕೊಟ್ಟಿರ್ತಕ್ಕಂಥದ್ದು ಭಾರತದ ಒಂದು ದೊಡ್ಡ ಹೆಮ್ಮೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಇನ್ನು ನಮ್ಮ ದೇಶದೊಳಗಡೆ ಬ್ಯಾಂಕಿಂಗ್ ವ್ಯವಸ್ಥೆಗೆ ಬಂದರೆ ಪ್ರತಿಯೊಂದು ಮನೆಗೂ ಕೂಡ ಬ್ಯಾಂಕ್ ಅಕೌಂಟ್ ಅಂತ ಬ್ಯಾಂಕ್ ಅಕೌಂಟ್ ಅಂತ ಇರಲಿಲ್ಲ. ಅದನ್ನ ಜನ್ಧನ್ ಅಕೌಂಟ್ ಮೂಲಕ ಪ್ರತಿಯೊಬ್ಬರು ಕೂಡ ಪ್ರತಿ ಮನೆನೂ ಕೂಡ ಬ್ಯಾಂಕಿಂಗ್ ವ್ಯವಸ್ಥೆನಲ್ಲಿ ಇನ್ವಾಲ್ವ್ ಆಗಬೇಕು ಅನ್ನೋ ರೀತಿನಲ್ಲಿ ಸುಮಾರು ಐವತ್ತು ಪಾಯಿಂಟ್ ಎರಡು ಎರಡು ಅಂದರೆ ಐವತ್ತು ಕೋಟಿ ಇಪ್ಪತ್ತೆರಡು ಲಕ್ಷ ಜನರ ಬ್ಯಾಂಕ್ ಅಕೌಂಟ್ಗಳನ್ನು ಓಪನ್ ಮಾಡಿ ಅವರಿಗೆ ಕೇಂದ್ರ ಸರ್ಕಾರದಿಂದ ಹಣಕಾಸಿನ ವ್ಯವಸ್ಥೆಯನ್ನ, ಇನ್ನು ಉದಾಹರಣೆ ಕೇಂದ್ರ ಸರ್ಕಾರದ ಯಾವುದಾದ್ರೂ ಯೋಜನೆಗಳ ಮೂಲಕ, ಫಾರ್ ಎಕ್ಸಾಂಪಲ್ ಕಿಸಾನ್ ಸನ್ಮಾನ್ ನಿಧಿ ಏನು ಆರು ಸಾವಿರ ರೂಪಾಯಿ ನಾವು ವರ್ಷಕ್ಕೆ ಕೊಡ್ತಾ ಇದ್ದೀವಿ, ಅದನ್ನ ಬ್ಯಾಂಕ್ ಅಕೌಂಟ್ ಮೂಲಕನೇ ಅವ್ರಿಗೆ ಹಾಕೋದು, ಡಿ ಬಿ ಟಿ ಮೂಲಕ. ಹೀಗೆ ಒಟ್ಟು ಎಷ್ಟು ವರ್ಗಾವಣೆ ಆಗಿದೆ ಅಂತ ಹೇಳಿದ್ರೆ ನಲವತ್ನಾಲ್ಕು ಲಕ್ಷ ಕೋಟಿ ಹಣ ವರ್ಗಾವಣೆ ಆಗಿದೆ. ಬಹಳ ದೊಡ್ಡ ಅಮೌಂಟ್. ಜನ್ಧನ್ ಅಕೌಂಟ್ ಮೂಲಕ ನಲವತ್ನಾಲ್ಕು ಲಕ್ಷ ಕೋಟಿ ಹಣ ವರ್ಗಾವಣೆ ಆಗಿದೆ. ಇದು ಬಹಳ ದೊಡ್ಡ ಸಾಧನೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನಾವು ಎಲ್ರಿಗೂ ಕೂಡ ಗೊತ್ತಿದೆ, ಭಾರತ ಯಾವಾಗಲೂ ಒಂದ್ ರೀತಿ ಆಮದು ಮಾಡ್ಕೊಳ್ತಕ್ಕಂಥ ರಾಷ್ಟ್ರ ಆಗಿತ್ತು. ಭಾರತ ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥ ದೇಶ ಆಗಿತ್ತು. ಇವತ್ತು ಭಾರತ ಬರೀ ಆಮದು ಮಾಡ್ಕೊಳ್ತಕ್ಕಂಥ ದೇಶ ಅಲ್ಲ, ರಫ್ತು ಮಾಡ್ತಕ್ಕಂಥ ದೇಶಗಳ ಪೈಕಿ ಭಾರತವೂ ಕೂಡ ಒಂದು ಅನ್ನುವಂಥ ಒಂದು ದೊಡ್ಡ ಸಾಧನೆಯನ್ನು ಭಾರತ ಇವತ್ತು ಮಾಡಿದೆ, ಮಾಡ್ತಾ ಇದೆ. ಉದಾಹರಣೆಗೆ ನಮ್ಮ ದೇಶದ ರಕ್ಷಣಾ ಸಾಮಗ್ರಿಗಳ ವಿಷಯಕ್ಕೆ ಬಂದ್ರೆ, ಆರ್ಮ್ಸ್, ನಮ್ಮ ದೇಶದ ಯುದ್ಧ ಸಾಮಗ್ರಿಗಳು ಇದಕ್ಕೆ ಬಂದ್ರೆ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿನಷ್ಟು ಯುದ್ಧ ಸಾಮಗ್ರಿಗಳನ್ನ ಎಕ್ಸ್ಪೋರ್ಟ್ ಮಾಡಿದೆ, ಬೇರೆ ದೇಶಗಳಿಗೆ ಕಳಿಸ್ಕೊಟ್ಟಿದೆ. ಬರೀ ಬರೀ ಆ ಒಂದು ಡಿಫೆನ್ಸ್ ಫೀಲ್ಡಲ್ಲಿ ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಹಣದ ಯುದ್ಧ ಸಾಮಗ್ರಿಗಳನ್ನ ನಮ್ಮ ದೇಶ ಎಕ್ಸ್ಪೋರ್ಟ್ ಮಾಡಿದೆ. ಇನ್ನು ಇಂಟರ್ನೆಟ್ಗೆ ಸಂಬಂಧಪಟ್ಟಂತೆ ಬರೋದಾದ್ರೆ ನಮ್ಮ ದೇಶದಲ್ಲಿ ಆರು ಲಕ್ಷದ ತೊಂಬತ್ಮೂರು ಸಾವಿರ ಕಿಲೋಮೀಟರ್ ಆಪ್ಟಿಕಲ್ ಫೈಬರ್ ಕೇಬಲ್ ಅನ್ನು ಹಾಕಿದೆ. ನಾನು ಇನ್ನೊಂದ್ಸರಿ ಹೇಳ್ತೇನೆ, ಆರು ಲಕ್ಷದ ತೊಂಬತ್ಮೂರು ಸಾವಿರ ಕಿಲೋಮೀಟರ್ ಆಪ್ಟಿಕಲ್ ಫೈಬರ್ ಅನ್ನು ಅಳವಡಿಸಿದ್ರಿಂದ ಶೇಕಡ ತೊಂಬತ್ತೇಳರಷ್ಟು ಇಂಟರ್ನೆಟ್ ವೆಚ್ಚ ಕಡಿಮೆಯಾಗಿದೆ. ಮುಂಚೆ ಬಹಳ ಕಾಸ್ಟ್ಲಿ ಇರ್ತಾ ಇತ್ತು ಇಂಟರ್ನೆಟ್ ಕನೆಕ್ಷನ್ ತೆಗೆದುಕೊಳ್ಳೋದು, ಇವತ್ತು ಬಹಳ ಕಡಿಮೆ ಆಗಿದೆ. ಉದಾಹರಣೆಗೆ ಒಂಬತ್ತು ರೂಪಾಯಿಗೆ ಡಾಟಾ ಕನೆಕ್ಷನ್ ಕೊಡ್ತಿದ್ದೇವೆ. ಇವಾಗ ಡಾಲರ್ ಲೆಕ್ಕದಲ್ಲಿ ತೆಗೆದುಕೊಂಡು ಬಂದರೆ zero point zero nine dollar ಇದೆ. ಬೇರೆ ರಾಷ್ಟ್ರಗಳಲ್ಲಿ ಇದರ ದುಪ್ಪಟ್ಟಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೈದು ಕೋಟಿ ಇದ್ದ ಇಂಟರ್ನೆಟ್ ಬಳಕೆದಾರರ ಸಂಖ್ಯೆ ಈಗ ತೊಂಬತ್ತೇಳು ಕೋಟಿ ತಲುಪಿದೆ. ಇವತ್ತು ಇಂಟರ್ನೆಟ್ ಬಳಕೆ ಮಾಡ್ತಕ್ಕಂಥವ್ರ ಸಂಖ್ಯೆ ತೊಂಬತ್ತೇಳು ಕೋಟಿ. ಅಂದ್ರೆ ಈವನ್ ಸಾಮಾನ್ಯ ಜನರು ಕೂಡ ಇವತ್ತು ಇಂಟರ್ನೆಟ್ ಅನ್ನು ಬಳಕೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ.
ಇನ್ನು ಕೃಷಿ ವಲಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕೆಲಸಗಳನ್ನು ನಮ್ಮ ಕೇಂದ್ರ ಸರ್ಕಾರ ಮಾಡಿದೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಕೃಷಿ ಮೂಲ ಸೌಕರ್ಯಕ್ಕೆ ಬಜೆಟ್ನಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದೆ. ಒಂದು ಲಕ್ಷ ಕೋಟಿ, ಸುಮಾರು ಏಳು ಪಾಯಿಂಟ್ ಏಳು ಒಂದು ಅಂದರೆ ಏಳು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೈತರಿಗೆ ಹತ್ತು ಲಕ್ಷ ಕೋಟಿ ಸಾಲ ಕೊಟ್ಟಿದ್ದೇವೆ. ಹತ್ತು ಲಕ್ಷ ಕೋಟಿ. ಹನ್ನೊಂದು ಕೋಟಿ ರೈತರಿಗೆ ಪಿ ಎಂ ಕಿಸಾನ್ ನೆರವು ನೀಡಲಾಗುತ್ತಿದೆ. ಆರು ಸಾವಿರ ರೂಪಾಯಿ ನಾನು ಏನು ಹೇಳಿದೆ, ಅದು ನಮ್ಮ ಕರ್ನಾಟಕದ ಸುಮಾರು ಒಂದು ಐವತ್ತೆರಡು ಐವತ್ಮೂರು ಲಕ್ಷ ರೈತರಿಗೆ ನಮ್ಮ ಕರ್ನಾಟಕದಲ್ಲಿ ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿನಂತೆ ಅವರ ಅಕೌಂಟ್ಗೆ ಜಮಾ ಆಗ್ತಾ ಇದೆ. ಅವ್ರು ಬೆಳೀಲಿ ಬೆಳೀದೇ ಇರಲಿ, ಅವರಿಗೆ ಆರು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಜಮಾ ಆಗ್ತಾ ಇದೆ. ಈ ಥರದ ಈಗ ಉದಾಹರಣೆಗೆ ಎಮ್ ಎಸ್ ಪಿ ಏನು ರೈತರ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಇವತ್ತು ರಾಗಿಗೆ ಮುಂಚೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂರು ಸಾವಿರ ರೂಪಾಯಿ ಇತ್ತು ಒಂದು ಕ್ವಿಂಟಾಲ್ಗೆ, ಇವತ್ತು ಆರು ಸಾವಿರ ರೂಪಾಯಿ ಇದೆ. ಆಮೇಲೆ ಗೋಧಿದು ಮುಂಚೆ ಬಹಳ ಕಡಿಮೆ ಇತ್ತು, ಇವತ್ತು ಸಪೋರ್ಟಿಂಗ್ ಪ್ರೈಸ್ ಜಾಸ್ತಿ ಇದೆ. ಹೀಗೆ ಸುಮಾರು ಒಂದು ಇಪ್ಪತ್ತೆರಡು ಬೆಳೆಗಳಿಗೆ ಕೇಂದ್ರ ಸರ್ಕಾರ ಸಪೋರ್ಟಿಂಗ್ ಪ್ರೈಸನ್ನು ಅನೌನ್ಸ್ಮೆಂಟ್ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸಿರಬಹುದು. ಏಳು ಲಕ್ಷ ಕೋಟಿ ಬಜೆಟ್, ಬಜೆಟ್ನಲ್ಲಿ ಏಳು ಲಕ್ಷ ಕೋಟಿ ರೂಪಾಯಿ ರಕ್ಷಣಾ ಬಜೆಟ್. ಇವತ್ತು ಭಾರತದ ಡಿಫೆನ್ಸ್, ಭಾರತದ ರಕ್ಷಣಾ ಇಲಾಖೆ ಏನಿದೆ, ಅಮೇರಿಕಾ, ರಷ್ಯಾ, ಚೈನಾ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಭಾರತದ ರಕ್ಷಣಾ ಇಲಾಖೆ ಆ ದೇಶಗಳಿಗೆ ಕಡಿಮೆ ಇಲ್ಲದೆ ರೀತಿನಲ್ಲಿ ನಮ್ಮ ರಕ್ಷಣಾ ಇಲಾಖೆ ಇಲಾಖೆ ಬಲ ಬಲಿಷ್ಠವಾಗಿರ್ತಕ್ಕಂಥದ್ದು, ಬಲಾಢ್ಯವಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇರ್ಬೋದು. ಇದೆಲ್ಲರ ಗಮನಕ್ಕೆ ಬಂದಿದೆ. ಆಪರೇಷನ್ ಸಿಂಧೂರ್ ಮೂಲಕ ಇದರ ನಾಲೆಡ್ಜ್ ನಮ್ಮ ಬಹಳಷ್ಟು ಜನರಿಗೆ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇನ್ನು ಹೆದ್ದಾರಿಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಹೆದ್ದಾರಿಗಳು ದೊಡ್ಡ ಪ್ರಮಾಣದಲ್ಲಿ ರಸ್ತೆಗಳು ಚೆನ್ನಾಗಿ ಆಗ್ತಿರ್ತಕ್ಕಂಥದ್ದು ಇರ್ಬೋದು. ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಿಂದ ಹಿಡ್ಕೊಂಡು ಈಗ ನಮ್ಮ ನರೇಂದ್ರ ಮೋದಿಜಿ ಮತ್ತು ನಿತಿನ್ ಗಡ್ಕರಿ, ನಿತಿನ್ ಗಡ್ಕರಿ ಅವರನ್ನ ಒಂದು ರೀತಿಯಲ್ಲಿ ನಾವು ರೋಡ್ ಕರಿ ಅಂತ ಕರಿಬೋದು ಅವ್ರನ್ನ. ಹಾಗೆ ಇಡೀ ವಿಶ್ವದಲ್ಲಿ ನಮ್ಮ ನಿತಿನ್ ಗಡ್ಕರಿ ಅವರು ನಮ್ಮ ದೇಶದ ಒಳಗಡೆ ಒಳ್ಳೊಳ್ಳೆ ರಸ್ತೆಗಳನ್ನು, ಒಳ್ಳೊಳ್ಳೆ ಗುಣಮಟ್ಟದ ರಸ್ತೆಗಳನ್ನು ಮಾಡೋದ್ರಲ್ಲಿ ನಮ್ಮ ನಿತಿನ್ ಗಡ್ಕರಿ ಅವರು ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ.
ಇನ್ನೊಂದು ಎರಡು ಅಂಶ ಹೇಳಿ ನಾನು ವಿಷಯ ಮುಗಿಸ್ತೇನೆ. ನಾವು ಆಮೇಲೆ ನಮ್ಮ ಸುರೇಶ್ ಗೌಡ್ರು ಮತ್ತೆ ಜ್ಯೋತಿ ಗಣೇಶ್ ಅವರು ಕೆಲವು ವಿಷಯಗಳನ್ನು ಹೇಳ್ತಾರೆ. ಒಂದು ದಶಕದ ಹಿಂದೆ ನೂರ ಇಪ್ಪತ್ತು ನೂರ ಇಪ್ಪತ್ತು ಸ್ಟಾರ್ಟಪ್ಗಳಿತ್ತು. ಸ್ಟಾರ್ಟಪ್ಗಳು ಬಂದ್ಬಿಟ್ಟು ನಮ್ಮ ದೇಶದೊಳಗೆ ಒಂದು ದಶಕ ಹತ್ತು ವರ್ಷದ ಹಿಂದೆ ನೂರ ಇಪ್ಪತ್ತು ಸ್ಟಾರ್ಟಪ್ ಇತ್ತು. ಇವತ್ತು ಒಂದು ಲಕ್ಷಕ್ಕಿಂತ ಅಧಿಕ ಸ್ಟಾರ್ಟಪ್ಗಳಿದಾವೆ. ಒಂದು ಲಕ್ಷಕ್ಕಿಂತ ಅಧಿಕ ಸ್ಟಾರ್ಟಪ್ಗಳಿದಾವೆ. ಯಾರಿಗೋ ಹೊಸ ಹೊಸ ಇನೋವೇಷನ್ ಮಾಡ್ತಕ್ಕಂಥದ್ದಿದೆ, ಹೊಸ ಐಡಿಯಾ ಐಡಿಯಾ ಬಂದಿದೆ. ಅವರೆಲ್ಲರಿಗೂ ಕೂಡ ಕೇಂದ್ರ ಸರ್ಕಾರ ಆರ್ಥಿಕವಾಗಿ ಸಹಾಯವನ್ನ ಮಾಡಿ ಸ್ಟಾರ್ಟಪ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಆಮೇಲೆ ಎಲೆಕ್ಟ್ರಿಸಿಟಿನಲ್ಲಿ ಭಾರತ ಸ್ವಾವಲಂಬಿ ಆಗಿರ್ತಕ್ಕಂಥದ್ದು. ಹದಿನೆಂಟು ಸಾವಿರದ ನೂರ ಸ್ವಾತಂತ್ರ್ಯ ಬಂದ ಮೇಲೆ ಇವತ್ತಿನವರೆಗೆ ಹದಿನೆಂಟು ಸಾವಿರದ ಒಂದು ನೂರು ಹಳ್ಳಿಗಳು, ಹತ್ತತ್ರ ಹದಿನೆಂಟು ಸಾವಿರ ಅಂತ ಇಟ್ಕೊಳ್ಳಿ, ಅಷ್ಟು ಹಳ್ಳಿಗಳಲ್ಲಿ ಕರೆಂಟೇ ಇರಲಿಲ್ಲ. ಆ ಹಳ್ಳಿಗಳಿಗೆ ಉಚಿತವಾಗಿ ಎಲ್ಲ ಹಳ್ಳಿಗಳಿಗೂ ಕೂಡ ಎಲೆಕ್ಟ್ರಿಸಿಟಿ, ಎಲ್ಲ ಮನೆಗಳಿಗೂ ಎಲೆಕ್ಟ್ರಿಸಿಟಿ ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಲಭ್ಯವಾಗುವಂತೆ ಮಾಡಿರ್ತಕ್ಕಂಥದ್ದು ಇದು ಮಾಡಿದ್ದೇನೆ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಡಾಕ್ಟರ್ಗಳ ಕೊರತೆ ಇತ್ತು. ಇವತ್ತು ಡಾಕ್ಟರ್ಗಳ ಕೊರತೆ ಇಲ್ಲ. ಪ್ರಪಂಚಕ್ಕೆ ನಾವು ಡಾಕ್ಟರ್ಗಳನ್ನು ವಿಶ್ವಕ್ಕೆ ಕೊಡೋ ಕೊಡಬಹುದು ಅನ್ನುವಷ್ಟರ ಮಟ್ಟಿಗೆ ಡಾಕ್ಟರ್ಸ್ಗಳ ಸಂಖ್ಯೆಯಲ್ಲಿ ನಮ್ಮ ದೇಶ ದೊಡ್ಡ ಪ್ರಮಾಣದಲ್ಲಿ ಡಾಕ್ಟರ್ಸ್ಗಳು ಹೊರಬರ್ತಾ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಉದಾಹರಣೆಗೆ ಎಪ್ಪತ್ತೈದು ಸಾವಿರ ಮೆಡಿಕಲ್ ಸೀಟ್ಸ್ ಇದೆ ಈಗ. ಮುಂಚೆ ಇದರ ಅರ್ಧ ಇರ್ಬೋದು. ಇವತ್ತು ದೇಶದಲ್ಲಿ ಎಪ್ಪತ್ತೈದು ಸಾವಿರ ಡಾಕ್ಟರ್ಸ್ ಒಂದು ವರ್ಷಕ್ಕೆ ಹೊರಗಡೆ ಬರ್ತಾರೆ. ಹೀಗೆ ಮೆಡಿಕಲ್ ಕಾಲೇಜುಗಳ ಸಂಖ್ಯೆ ಹೆಚ್ಚಾಗಿರೋದು, I I T ಹೆಚ್ಚಾಗಿರ್ತಕ್ಕಂಥದ್ದು, ಇಡೀ ಪ್ರಪಂಚದಲ್ಲಿನೇ ಭಾರತದ ಬಗ್ಗೆ ನಾನು I am from India, I am Indian ಅಂತ ಹೇಳ್ಕೊಳ್ಳೋಕ್ಕೆ ಎಲ್ಲರೂ ಎದೆ ಕೊಟ್ ಎದೆ ತಟ್ಕೊಂಡು ಹೇಳ್ಬೋದು. ಆ ರೀತಿಯ ಒಂದು ಹೆಮ್ಮೆಯ ಭಾವನೆ ಪ್ರತಿಯೊಬ್ಬ ಭಾರತೀಯನೂ ಕೂಡ ಎದೆ ತಟ್ಕೊಂಡು ಹೇಳ್ಬೋದು, I am from India, I am Indian. ಇವತ್ತು make in India, made in India, ನಮ್ದ ನಮ್ದು ಇದು ಭಾರತದ ವಸ್ತು ಅಂತ ಹೇಳೋದಕ್ಕೆ ವಿಶ್ವದ ಮಾರುಕಟ್ಟೆಯಲ್ಲಿ ಬೆಲೆ ಇದೆ ಅದಕ್ಕೆ. ಹೀಗೆ ನರೇಂದ್ರ ಮೋದಿಜಿಯವರು ಅತ್ಯಂತ ನಿಸ್ವಾರ್ಥ ಭಾವನೆಯಿಂದ, ನಮ್ಮ ಪ್ರಧಾನಮಂತ್ರಿ ಹೆಂಗಪ್ಪ ಅಂತ ಹೇಳಿದ್ರೆ ಮೈ ಪ್ರಧಾನ್ ಸೇವಕ್, ನಾನು ಈ ದೇಶದ ಪ್ರಧಾನ ಸೇವಕ ಅನ್ನೋ ರೀತಿನಲ್ಲಿ ಒಂದು ದೊಡ್ಡ ಮನ್ವಂತರವನ್ನೇ ಭಾರತ ಭಾರತದಲ್ಲಿ ವಿಶ್ವದಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥವರು ನರೇಂದ್ರ ಮೋದಿ. ಮತ್ತು ಒಬ್ಬ ಪ್ರಧಾನಮಂತ್ರಿ ಆಗಿ ದೇಶಕ್ಕೆ ಯಾವ ರೀತಿ ಸೇವೆಯನ್ನ ಕೊಡಬಹುದು ಅಂತ ಹೇಳಿ ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥವರು ನಮ್ಮ ನರೇಂದ್ರ ಮೋದಿಜಿಯವರು. ಹೀಗೆ ಸುಮಾರು ಒಂದು ಹನ್ನೊಂದು ವರ್ಷ, ಆಮೇಲೆ ಹದಿನಾರು ವರ್ಷ ಚೀಫ್ ಮಿನಿಸ್ಟರ್, ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಅಧಿಕಾರದಲ್ಲಿ ಒಂದು ಕಪ್ಪು ಚುಕ್ಕೆಯೂ ಇಲ್ಲದೆ ಇರ್ತಕ್ಕಂಥ ಅತ್ಯಂತ ನಿಷ್ಕಳಂಕವಾಗಿರ್ತಕ್ಕಂಥ ಪರ್ಸನಾಲಿಟಿ, ಗ್ರೇಟ್ ಪರ್ಸನಾಲಿಟಿ ನಮ್ಮ ನರೇಂದ್ರ ಮೋದಿಜಿ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಹನ್ನೊಂದು ವರ್ಷದ ಸಾಧನೆಗಳನ್ನು ಮನೆ ಮನೆಗೆ, ಹಳ್ಳಿ ಹಳ್ಳಿಗಳಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಅಭಿಯಾನವನ್ನ ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ತುಮಕೂರಿನೊಳಗಡೆ ಪತ್ರಿಕಾಗೋಷ್ಠಿಯ ಮೂಲಕ ಕೆಲವು ವಿಚಾರಗಳನ್ನ ತಮ್ಮ ಗಮನಕ್ಕೆ ನಾನು ತಂದಿದ್ದೇನೆ. ಈಗ ನಮ್ಮ ಸುರೇಶ್ ಗೌಡ್ರವರು
ಜ್ಯೋತಿ ಗಣೇಶ್
ಸರ್, ಜನೌಷಧಿ ಜನೌಷಧಿ ಕೇಂದ್ರದ ಬಗ್ಗೆ ಮಾತಾಡಿ ಸರ್.
ಜ್ಯೋತಿ ಅದು ಜನೌಷಧಿ ಕೇಂದ್ರಗಳನ್ನ ಮುಚ್ಚುವ ಅಗತ್ಯ ಇಲ್ಲ, ಆದ್ರೆ ಅವರು ಮುಚ್ಚುತ್ತಾ ಇದ್ದಾರೆ. ಆದ್ರೆ ಬೇರೆ ಯಾವುದೇ ರಾಜ್ಯದಲ್ಲೂ ಕೂಡ ಜನೌಷಧಿ ಕೇಂದ್ರಗಳನ್ನ ಫಾರ್ ಎಕ್ಸಾಂಪಲ್ ಹತ್ತು ಪರ್ಸೆಂಟ್ನಿಂದ ತೊಂಬತ್ತು ಪರ್ಸೆಂಟ್ವರೆಗೆ, ಹತ್ತು ಪರ್ಸೆಂಟ್ನಿಂದ ತೊಂಬತ್ತೆಂಟು ತೊಂಬತ್ತು ಪರ್ಸೆಂಟ್ವರೆಗೆ ಅತಿ ಕಡಿಮೆ ಬೆಲೆಯಲ್ಲಿ ಜನೌಷಧಿ ಕೇಂದ್ರಗಳಲ್ಲಿ ಔಷಧಿಗಳು ಸಿಕ್ಕತ್ತೆ.
ಸರ್, ಈಗ ಮೋದಿಜಿಯವ್ರಿಗೆ ಮೋದಿಜಿಯವ್ರಿಗೆ ಮೀಡಿಯಾಗಳಿಗೆ ಭಯನಾ ಸರ್?
ಇದನ್ನ ಮುಗಲಿ ಮುಗ್ದಾದ್ಮೇಲೆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಇನ್ನೂ ಇಬ್ಬರಿದ್ದಾರೆ, ಮುಗ್ದಾದ್ಮೇಲೆ ಪ್ರಶ್ನೆ, ಯಾಕೆಂದ್ರೆ ಸಮಯ ಇದಾಗ್ಬಿಡತ್ತೆ. ಈಗ ಜ್ಯೋತಿ ಗಣೇಶ್ ಅವರು ಮಾತಾಡ್ತಾರೆ, ಆಮೇಲೆ ನಮ್ಮ ಸುರೇಶ್ ಗೌಡರು ಮಾತಾಡ್ತಾರೆ. ಉದಾ ಉದಾ ಉದಾಹರಣೆಗೆ ಉದಾಹರಣೆಗೆ ಹೇಳ್ತಾರೆ, ಸಾವಿರದ ಒಂಬೈನೂರ ಎಪ್ಪತ್ತು ಹೇಳ್ತೀನಿ, ಸಾವಿರ ನಾನು ಹೇಳ್ತೀನಿ, ಸಾವಿರದ ಒಂಬೈನೂರ ಎಪ್ಪತ್ತು, ಸಾವಿರದ ಒಂಬೈನೂರ ಅರವತ್ತೆಂಟು ಈ ಇಸ್ವಿನಲ್ಲಿ ಏನು ಶ ಇದು ಶಿಲಾನ್ಯಾಸ ಆಗಿರ್ತಕ್ಕಂಥ ಬ್ರಿಡ್ಜ್ಗಳು ನಮ್ಮ ನರೇಂದ್ರ ಮೋದಿ ಬಂದ ಮೇಲೆ ಕಂಪ್ಲೀಟ್ ಆಗಿದೆ.
ಅದೇ ಅವ್ರು ಹೇಳಿದ್ರಲ್ಲ, ಹೈವೇಗಳ ಬಗ್ಗೆ ಮಾತಾಡಿದ್ರೆ
ಗೊತ್ತಾಯ್ತಾ? ಈಗ ನೀವು ಯಾವುದು ಈಗ ರಸ್ತೆ ಹೇಳ್ತಾ ಇದ್ದೀರಿ, ನ್ಯಾಷನಲ್ ಹೈವೇ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಮಂಗಳೂರು ಮತ್ತೆ ಬೆಂಗಳೂರಿನ ಏನು ಹೈವೇ ನಡೀತಾ ಇದೆಯಲ್ಲ ಮಂಗಳೂರಿಗೆ ಹೋಗೋದಕ್ಕೆ, ಅಲ್ಲಿ ಪ್ರಾಬ್ಲಮ್ಸ್ ಇದೆ. ಯಾಕೆ ಅಲ್ಲೆಲ್ಲ ಗುಡ್ಡ ತೆಗಿಬೇಕು, ಅಲ್ಲಿ ಫಾರೆಸ್ಟ್ ಎಲ್ಲ ಇದೆ.
ಬೇರೆ ಬೇಕಾದ್ರೆ ನೀವು ಓನ್ಲಿ ನಾನು ಕೇಳಿದ್ರೆ ನನ್ನ ಪ್ರಶ್ನೆ ನೇರವಾಗಿ ಕೇಳಿ, ತುಮಕೂರು ರಸ್ತೆಕ್ಕಿಂತ ಬೇರೆ ಬೇಕಾದ್ರೆ
ಒಂದು ಇನ್ನೊಂದು ಇನ್ನೊಂದು ಹೇಳ್ತೀನಿ ನಾನು, ನಿಮ್ ನಿಮ್ ಪ್ರಶ್ನೆಗೆ ಬಂದೆ. ಕಾಂಟ್ರಾಕ್ಟರ್ದು ಏನೋ ಪ್ರಾಬ್ಲಮ್ ಆಗಿರುತ್ತೆ, ಇನ್ನೇನೋ ಸಣ್ಣ ಸಣ್ಣ ಪ್ರಾಬ್ಲಮ್ ಆಗಿರುತ್ತೆ, ಆ ಕಾರಣದಿಂದ ಇದಾಗಿದೆ. ನೂರಕ್ಕೆ ಆ ಥರದ್ದು ಎಷ್ಟಿರ್ಬೋದು, ಒಂದು ಹತ್ತು ಇರ್ಬೋದು, ಆದ್ರೆ ತೊಂಬತ್ತು ಸರಿನೇ ಇದೆ.
ಅಲ್ಲ, ನೂರಲ್ಲಿ ಜನ ನೂರು
ಸರ್, ಇದೆಲ್ಲ ಮಾಡಿದ್ದು ಯಾರು ಸರ್?
ಅಲ್ಲ, ಅದು ಸಣ್ಣ ಕಾರಣ ಇರ್ಬೋದು, ಅದನ್ನು ಗಮನಿಸ.
ನೂರಲ್ಲಿ ಜನ ನೋಡಲ್ಲ.
ಕುಟುಂಬ ರಾಜಕಾರಣ ಮೋದಿ ವಿರೋಧ ಮಾಡ್ತಾರ?
ಯಾವುದು
ಕುಟುಂಬ ರಾಜಕಾರಣ ಮೋದಿ ವಿರೋಧ ಮಾಡ್ತಾರ?
ಕುಟುಂಬ ರಾಜಕಾರಣ ನೋಡಿ, ಕುಟುಂಬ ರಾಜಕಾರಣ ನಾವ್ ಹೇಳ್ತಾ ಇರ್ತಕ್ಕಂಥ ವಿಷಯ ಏನು, ಫಾರ್ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಕುಟುಂಬ ರಾಜಕಾರಣ ಅಲ್ಲ ನೆಹರು ಇಂದ ಹಿಡ್ಕೊಂಡು ರಾಹುಲ್ ಗಾಂಧಿ ಅವ್ರ ಮನೆ ರಾಹುಲ್ ಗಾಂಧಿ ತನಕ ಒಂದೇ ಫ್ಯಾಮಿಲಿಗೆ ಪ್ರೈಮ್ ಮಿನಿಸ್ಟರ್ ಹುದ್ದೆನ ಏನು ಖಾಸಗಿ ಕಂಪನಿ ಕೊಟ್ಟಂಗೆ ಅವ್ರಿಗೆ ಕೊಟ್ಬಿಟ್ಟಿದೀವ ಹೇಳಿ?
ಮಾಡ್ತಾರ ಇಲ್ವಾ ಅಂತ.
ಯಾಕೆ ಕಾಂಗ್ರೆಸ್ ಪಾರ್ಟಿನಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಬೇರೆ ಯಾರು ಇಲ್ವೇ ಇಲ್ವಾ?
ಸರ್, ಪ್ರಧಾನಿ ಒಂದೇ ಕುಟುಂಬ ರಾಜಕಾರಣ ಅಲ್ಲ,
ಏನ
ಸರ್.
ಅದೇ ಹೇಳಿದಲ್ಲ, ನಮ್ಮ ಸುರೇಶ್ ಗೌಡರು ಬಹಳ ಕರೆಕ್ಟ್ ಆಗಿ ಹೇಳಿದ್ದಾರೆ, ಕಾಮಾಲೆ ಕಣ್ಣು.
ಸರ್, ಇಷ್ಟೆಲ್ಲ ಮಾಡಿದ್ದು ಯಾರು ಸರ್? ಸರ್.
ಸಿದ್ದರಾಮಯ್ಯ ಅವರು ನಮ್ಮ ಕೇಂದ್ರ ಸರ್ಕಾರಕ್ಕೆ ಜೀರೋ ಮಾರ್ಕ್ಸ್ ಕೊಡ್ತಾರೆ ಅಂತ ಹೇಳಿದ್ರೆ ಅವ್ರ ತಲೆನಲ್ಲಿ ಏನಿರ್ಬೋದು ಅಂತ ನೀವೇ ಧನ್ಯವಾದಗಳು, ಧನ್ಯವಾದಗಳು.
ಸರ್, ಸರ್, ಇಷ್ಟೆಲ್ಲ ಮಾಡಿದ್ದು ಯಾರು ಸರ್? ಅಲ್ಲ ಸರ್, ಇಷ್ಟೆಲ್ಲ ಮಾಡಿದ್ದು ಯಾರು ಸರ್?
ಪರ್ಸನಲ್ ಸಿಗುತ್ತೆ.
ಅಲ್ಲ ಸರ್, ಇಷ್ಟೆಲ್ಲ.